ಭಾರತ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಅತ್ಯುತ್ತಮ ಸ್ವಯಂ ಸೇವಾ ಪ್ರಶಸ್ತಿ ಪುರಸ್ಕೃತ ಸೇವಾ ಸಂಸ್ಥೆ ಯುವ ಚೇತನ ಯುವ ಜನ ಕೇಂದ್ರ ವತಿಯಿಂದ ಹೊಸಕೋಟೆ ಪಟ್ಟಣದ ಜಿಎಸ್ಐಟಿಐ ಕಾಲೇಜಿನಲ್ಲಿ ವಿಶ್ವ ಅರಣ್ಯ ಸಂರಕ್ಷಣಾ ದಿನಾಚರಣೆ ಹಾಗೂ ಗೌರವ ಡಾಕ್ಟರೇಟ್ ಪಡೆದವರಿಗೆ ಅಭಿನಂದನಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಕಾಲೇಜಿನ ಆವರಣದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶಾಲೆಯ ಪ್ರಾಂಶುಪಾಲರಾದ ದೇವರಾಜ್ ಹಾಗೂ ರಾಜು ಅವರಿಗೆ ವಿವಿಧ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ ಹಿನ್ನೆಲೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಯುವ ಜನ ಯುವ ಚೇತನ ಅಧ್ಯಕ್ಷರಾದ ಡಾಕ್ಟರ್ ಕಲಾವತಿ ಮಾತನಾಡಿ, ಪ್ರತಿಯೊಬ್ಬರು ಸಾಧನೆ ಮಾಡುವ ಗುರಿ ಇರಬೇಕು, ಅದು ಇಡೀ ಸಮಾಜವೇ ನಮ್ಮನ್ನ ಮೆಚ್ಚುವ ರೀತಿ ಸಾಧನೆಯಾಗಿರಬೇಕು. ಕೇವಲ ರಾಜಕೀಯ ಕ್ಷೇತ್ರದಲ್ಲಿ ಮಾತ್ರ ಸೇವೆ ಮಾಡಲು ಅವಕಾಶವಿಲ್ಲ, ವಿವಿಧ ಕ್ಷೇತ್ರಗಳಲ್ಲಿ ಸಹ ಅವಕಾಶವಿದ್ದು ಅದನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಂಡು ಪ್ರತಿಯೊಬ್ಬರು ಮುಂದೆ ಬರಬೇಕು ಎಂದರು. ಇನ್ನು ಪತ್ರಕರ್ತ ನಟರಾಜ್ ಮಾತನಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿರಬೇಕು. ಮರ ಗಿಡಗಳನ್ನ ಬೆಳೆಸಿ ಉಳಿಸಬೇಕು. ಮುಂದಿನ ಪೀಳಿಗೆಗೆ ಕೇವಲ ಚಿತ್ರಗಳನ್ನ ಮಾತ್ರ ತೋರಿಸುವ ಪರಿಸ್ಥಿತಿ ಎದುರಾಗಲಿದೆ. ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಇಂದು ಡಾಕ್ಟರೇಟ್ ಪದವಿ ಪಡೆದಿರುವ ರೀತಿಯಲ್ಲಿ ವಿದ್ಯಾರ್ಥಿಗಳು ಸಹ ಸಾಧನೆ ಮಾಡಬೇಕು ಎಂದು ತಿಳಿಸಿದರು.
ಮಾಡ್ತಾ ಇದೀವಿ. ಅದರ ಜೊತೆ ಇಬ್ರು ಈ ಪ್ರಿನ್ಸಿಪಾಲ್, ಹೊಸಕೋಟೆ GSIT principal ಮತ್ತೆ ಪಿರಿಗುಪ್ಪೆ ಪ್ರಿನ್ಸಿಪಾಲ್ ರಾಜು ಸರ್, ಇವರಿಬ್ಬರು ಡಾಕ್ಟರೇಟ್ ಬಂದಿದೆ. ಎಲ್ರಿಗೂ ಆಶ್ಚರ್ಯ, ಏನ್ ಸಾಧನೆ ಮಾಡಿ ಇವ್ರಿಗೆ ಬಂದಿರ್ಬೋದು. ಎಲ್ಲರೂ ಫಸ್ಟ್ ಏನೋ ಒಂದು ಅವರು ಗಳಿಸಿದ್ದಾರೆ ಅಂದ್ರೆ ಫಸ್ಟ್ ಬರೋದು ಖುಷಿ ಅಲ್ಲ, ಏನ್ ಮಾಡಿರ್ಬೋದು. ನಿಜವಾಗ್ಲೂ ಅವರವರ ಸಾಧನೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಕಷ್ಟಪಟ್ಟಿರೋದು ಏನಂತ. ಆ ಒಂದು ಸಾಧನೆ ಇಲ್ಲಿ ಕೂತಿರ್ತಕ್ಕಂಥ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ರಿಗೂ ಸಹ ಗೊತ್ತಿರುತ್ತೆ. ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಟ್ಟು ಇವತ್ತು ಅವರು ಗೌರ್ಮೆಂಟ್ ಜಾಬ್ ಇರ್ಬೋದು, ಒಂದು ಕಂಪನಿಯಲ್ಲಿರ್ಬೋದು, ಇವತ್ತು ಶಿಕ್ಷಕರಿದ್ರೆ ಸಹ, ಶಿಕ್ಷಕರಿದ್ರೇನೆ ನಾವೊಂದು ವಿದ್ಯಾಭ್ಯಾಸ ಪಡೆದು ಆ ಒಂದು ನಾವೊಂದು ಕೆಲಸಕ್ಕೆ ಹೋಗ್ಬೇಕಾಗುತ್ತೆ. ಆ ಒಂದು ಸಾವಿರಾರು ಜನಕ್ಕೆ ವಿದ್ಯಾಭ್ಯಾಸವನ್ನ ದಾನ ಮಾಡಿ ಅವ್ರನ್ನ ಕೆಲಸಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಮುಂದಾದ ನನ್ನಂತ ಮಹಿಳೆಯರನ್ನ ಮುಂದಕ್ಕೆ ತಂದು ನನಗೂ ಸಹ ಇವತ್ತು ಡಾಕ್ಟರೇಟ್ ಬಂದಿದೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮ್ಮೂರಲ್ಲಿ ಒಂದು 15 ದಿನ ಹಿಂದೆ ಯಾಕೆ ಕಲಾಗೆ ಡಾಕ್ಟರೇಟ್ ಬಂತು, ಏನಂತ ಸಾಧ್ಯ ಅಂತ. ನನ್ನ ವಯಸ್ಸು ಚಿಕ್ಕದಾದ್ರೂ ಸಹ ನಾನು SLC ಮುಗಿಸಿದ ತಕ್ಷಣ ಒಂದು ಶ್ರೀಶಕ್ತಿ ಸಂಘಗಳಿಗೆ ಜಾಯಿನ್ ಆದೆ. ಆ ಒಂದು ಶ್ರೀಶಕ್ತಿ ಸಂಘ ಇವತ್ತು ನನ್ನ ಈ ಒಂದು ಲೆವೆಲ್ಗೆ ತಂದು ನಿಲ್ಲಿಸಿದೆ. ಶ್ರೀಶಕ್ತಿ ಆಯ್ತು, ಹೈನುಗಾರಿಕೆ ಡೈರಿಯಲ್ಲಿ ಕಾರ್ಯದರ್ಶಿ ಆದೆ. ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಂದು ಅತ್ಯುತ್ತಮ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ನಾನು ಜಾಯಿನ್ ಆದ 1 ಇಯರ್ ಅಲ್ಲೇ ನಾನು ಏನು ಅಂತ ಪ್ರೂವ್ ಮಾಡಿದೆ. ಮತ್ತೆ ಅದೇ ಒಂದು ಕೋವಿಡ್ ಸಂದರ್ಭದಲ್ಲಿ ಒಂದು ಟ್ರಸ್ಟ್ ನ ಮಾಡಿ ಟ್ಯೂಷನ್ ಮಾಡ್ತಾ, ಒಂದು ಸ್ಕೂಲ್ ನರ್ಸರಿ ಸ್ಕೂಲ್ ನ ಮಾಡ್ತಾ, ITI college ಚಿಂತಾಮಣಿಯಲ್ಲಿ ಮಾಡ್ತಾ, ಅದೇ ರೀತಿ ಇವತ್ತು 1 to 10th school ನ ಸಹ ಮಾಡಿದೀವಿ. ಅದ್ರ ಜೊತೆ ಈಗಲೂ ನಾನು ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಶ್ರೀಶಕ್ತಿ ಸಂಘಗಳ ಒಕ್ಕೂಟಗಳಿಗೆ ಅಧ್ಯಕ್ಷರಾಗಿ ನನ್ನ ಆಯ್ಕೆಯಾಗಿ ಈಗಲೂ ಸಹ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದರ ಜೊತೆ ಇವತ್ತು ನಾನು ಹೇಳ್ಕೋಬೇಕಂದ್ರೆ ರಾಜಕೀಯ ಬಾಲು ಸರ್ ಹೇಳ್ತಾ ಇದ್ರು, ಬಚ್ಚೇಗೌಡರು ಫೀಲ್ಡ್ ಇಂದ ಅವ್ರ ತಂದೆ ರಾಜಕೀಯ, ಅವರು ಮಗಳು ಇವತ್ತು ರಾಜಕೀಯಕ್ಕೆ ಹೋಗಿಲ್ಲ. ಯಾಕಂದ್ರೆ ರಾಜಕೀಯಕ್ಕೆ ಹೋದ್ರೆ ಸಾವಿರಾರು ಜನ ನಮ್ಗೆ ವೋಟ್ ಮಾಡ್ಬೇಕು, ಕರೆಕ್ಟಾ? ಆ ವೋಟ್ ಹಾಕ್ಸ್ಕೊಂಡ್ರು ನಾವ್ 5 ವರ್ಷ ಮಾತ್ರ ಅಧಿಕಾರ, ನನಗೆ ರಾಜಕೀಯ ಬೇಡ. ನಾನ್ ಸಾಯೋವರೆಗೂ ಅಧಿಕಾರ ಇಟ್ಕೊಂಡು ಸಾವಿರಾರು ಜನರ ಮುಂದೆ ಒಳ್ಳೆ ಅನ್ಸ್ಕೊಳ್ಬೇಕು. ನಿಜವಾಗ್ಲೂ ನಾನು ಇವತ್ತು ನನ್ನ ತಂದೆ ಮನೆ ಒಂದು ಸ್ಟೇಜ್ ಮೇಲೆ ಹೇಳಿದ್ರು, ಈ ಒಂದು ಸಂಸ್ಥೆಗೆ ಕೇಂದ್ರ ಬಿಂದು ಕಲಾವತಿಯವರು ಅಂತ. ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ. ತಂದೆ ತಾಯಿ ಯಾವತ್ತು ನಮ್ಮನ್ನ ನನ್ನ ಮಗು ಒಳ್ಳೆ ಮಗು ಅನ್ಸುತ್ತೆ. ಅದಕ್ಕೆ ನಮ್ಮ ಗುರುಗಳು ನಮ್ಮ ಜೊತೆ ಯಾರು ಒಳ್ಳೆ ದಾರಿಯನ್ನ ತೋರಿಸ್ತಾರೋ ಅವರು ಕಾರಣ ಆಗಿರ್ತಾರೆ. ಆ ಒಂದು ಇವತ್ತು ನನ್ನ ಒಳ್ಳೆ ದಾರಿಗೆ ನನ್ನ ತಂದೆ ತಾಯಿ, ಅದ್ರ ಜೊತೆ ದೇವರ ಸರ್ ಮತ್ತೆ ನಮ್ಮ ಹಸ್ಬೆಂಡ್, ಇವೆಲ್ಲ ಸಹಕಾರದಿಂದ ನಾನು ಇವತ್ತು ಒಳ್ಳೆ ದಾರಿಯಲ್ಲಿ ಹೋಗ್ತೀನಿ. ನನ್ನ ಜೀವ ಇರೋವರೆಗೂ ನಾನು ಒಳ್ಳೆ ಹೆಸರನ್ನೇ ಮಾಡ್ತೀನಿ. ನನ್ನ ಜೊತೆ ಈಗ ಬಾಲು ಸರ್ ಜಾಯ್ನ್ ಆಗಿದ್ದಾರೆ. ನನಗೆ ಇನ್ನೂ 100 ಆನೆ ಬಲ ಬಂದಂಗೆ. ಯಾಕಂದ್ರೆ ನನ್ನೆಲ್ಲ ಹೊಸಕೋಟೆ ತಾಲೂಕಲ್ಲಿ ಈ 1 ಇಯರ್ ಇಂದ ನಾನು ತುಂಬಾ ನೋವು ಪಟ್ಟಿದ್ದೀನಿ. ಎಲ್ಲರೂ ಕಿರುಕುಳ ಕೊಟ್ಟವ್ರೆ. ನಿಜವಾಗ್ಲೂ ಹೇಳ್ತಾ ಇದೀನಿ, ಇವತ್ತು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಖುಷಿಯಿಂದ ನಿಂತಿಲ್ಲ, ನೋವು ತಿಂದು ನಾನು ಇವತ್ತು ಈ ಒಂದು ಸ್ಟೇಜ್ ಮೇಲೆ ಮೈಕ್ ಹಿಡ್ಕೊಳ್ಳೋದಕ್ಕೆ ತುಂಬಾ ನೋವು ತಿಂದಿದ್ದೀನಿ. ಇವತ್ತು ಬಾಲು ಸರ್ ನನ್ನ ಜೊತೆ ಇದ್ದಾರೆ ಅಂದ್ರೆ ನಾನು ಇವಾಗ ಅನ್ಕೊಂತಾ ಇದ್ದೆ, ಇಡೀ ಹೊಸಕೋಟೆ ತಾಲೂಕೆ ನಡಗ್ಬೇಕು ಮೇಡಮ್. ನನಗೆ ನಡಗಿಸೋದಕ್ಕೆ ತುಂಬಾ ಖುಷಿ. ನನಗೆ ಸ್ವಲ್ಪ ಹಠ ಜಾಸ್ತಿ, ನಾನು ಇದು ಮಾಡ್ಬೇಕಂದ್ರೆ ಮಾಡೇ ಮಾಡ್ತೀನಿ. ಆ ಒಂದು ಮಾಡ್ಬೇಕಂದ್ರೆ ನನ್ನ ಜೊತೆ ಈಗ ಬಾಲು ಸರ್ ಇದ್ದಾರೆ. ಈಗ ಹೊಸದಾಗಿ MNR sir, Nataraj sir, ನನ್ಗೆ 12 ವರ್ಷಗಳಿಂದ ನಾವು ಸ್ನೇಹಿತರು. ಈಗ ನನ್ ಜೊತೆ ನಾವೆಲ್ಲರೂ ಒಂದು ಹೊಸಕೋಟೆಯಲ್ಲಿ ಏನೋ ಒಂದು ಹೆಸರು ಮಾಡೇ ಮಾಡ್ತೀವಿ. ನಾನು ಈಗ ಕೂತ್ಕೊಂಡು ಯೋಚನೆ ಮಾಡಿದೆ, ಹೆಸರು ಮಾಡಬೇಕು, ರಾಜಕೀಯದಲ್ಲಿ ಬೇಡ, ಸಾಯೋವರೆಗೂ ಶಾಶ್ವತವಾಗಿ ನಮ್ಮ ಹೆಸರು ಉಳಿಬೇಕು ಹೊಸಕೋಟೆಯಲ್ಲಿ. ಆ